ಮೂಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ನಾಯಕರು ರಾಜ್ಯದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದ್ರು, ಪಾದಯಾತ್ರೆಯನ್ನು ಕೂಡ ಮಾಡಿದ್ರು. ಅದರ ಮುಂದುವರಿದ ಭಾಗವಾಗಿ ದೆಹಲಿಯಲ್ಲಿ ಮೂಡಾ ಹೋರಾಟಕ್ಕೆ ಹೋರಾಟವನ್ನ ಮಾಡಬೇಕು ಅಂದುಕೊಂಡಿದ್ರು. ಆದರೆ ಇದಕ್ಕೆ ಹೈಕಮಾಂಡ್ ಅನುಮತಿ ಸಿಕ್ಕಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಾವೀಗ ಹೇಳ್ತಾ ಇರುವಂಥ ಸ್ಟೋರಿ, ದೆಹಲಿಯಲ್ಲಿ ಮೂಡಾ ಹೋರಾಟಕ್ಕೆ ಹೈಕಮಾಂಡ್ ನಾಯಕರು ಯಾಕೆ ಅನುಮತಿಯನ್ನ ಕೊಟ್ಟಿಲ್ಲ ಈ ವಿಚಾರವಾಗಿ. ಇದು Zee Kannada News ನ exclusive story, inside story. Vijayendra high command ಭೇಟಿಯ ಇನ್ಸೈಡ್ ಸ್ಟೋರಿ ಇದು. ಯತ್ನಾಳ್ ಟೀಮ್ಗೂ ದೆಹಲಿ ಪ್ರತಿಭಟನೆಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ಹಾಗಾದ್ರೆ ಯಾಕೆ ಅನುಮತಿಯನ್ನ ಕೊಟ್ಟಿಲ್ಲ? ದೆಹಲಿಯಲ್ಲಿ ಹೋರಾಟವನ್ನ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ನಡೆಸಿರುವಂತ ಪ್ಲಾನ್ ಫೇಲ್ಯೂರ್ ಆಯ್ತಾ? ಹೈಕಮಾಂಡ್ ನಾಯಕರನ್ನ ವಿಜಯೇಂದ್ರ ಭೇಟಿಯಾದರು, ಜೆ ಪಿ ನಡ್ಡಾ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ, ಚರ್ಚೆಯನ್ನ ಮಾಡಿದ್ದಾರೆ. ದೊಡ್ಡ ಮಟ್ಟದ ಹೋರಾಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕುರಿತಂತೆ ಅಥವಾ ಮೂಡಾ ವಿಚಾರಕ್ಕೆ ಸಂಬಂಧಿಸಿದಂತೆ ದೆಹಲಿಯಲ್ಲೂ ಕೂಡ ಹೋರಾಟವನ್ನ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಪ್ಲಾನ್ ಅನ್ನ ಹಾಕೊಂಡಿದ್ರು. ಇಬ್ಬರ ದೆಹಲಿ ಚಲೋ ಪ್ಲಾನ್ಗೆ ಬ್ರೇಕ್ ಹಾಕಿದೆ ಹೈಕಮಾಂಡ್. ಸಿಎಂ ವಿರುದ್ಧ ಹೋರಾಟದ ಬಗ್ಗೆ ವರದಿ ಪಡೆದಿದೆ ಹೈಕಮಾಂಡ್. ಸಿಎಂ ವಿರುದ್ಧದ ಮುಂದಿನ ಹೋರಾಟದ ಪ್ಲಾನ್ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಿಜಯೇಂದ್ರರಿಂದ ಮಾಹಿತಿಯನ್ನ ಬಿಜೆಪಿ ಹೈಕಮಾಂಡ್ ನಾಯಕರು ಪಡೆದುಕೊಂಡಿದ್ದಾರೆ. ಒಂದ್ ಕಡೆಯಲ್ಲಿ ದೆಹಲಿಯಲ್ಲಿ ಹೋರಾಟ ಮಾಡಬೇಕು ಎನ್ನುವಂಥ ನಿರ್ಧಾರಕ್ಕೆ ಬಂದಿದ್ದು ಮೈತ್ರಿ ನಾಯಕರು, ಬಿಜೆಪಿ ಜೆಡಿಎಸ್ ಮೈತ್ರಿ ನಾಯಕರು ದೆಹಲಿಯ ಜಂತರ್ ಮಂತರ್ನಲ್ಲಿ ಮೂಡಾ ವಿಚಾರಕ್ಕೆ ಸಂಬಂಧಿಸಿದಂತೆ ದೊಡ್ಡ ಮಟ್ಟದ ಹೋರಾಟವನ್ನು ನಡೆಸಬೇಕು ಎನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ಲಾನ್ಗಳನ್ನು ಹಾಕೊಂಡಿದ್ರು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಜನಾರ್ದನ್, ಗಮನಿಸ್ತಾ ಇದ್ವಿ ಮೂಡಾ ವಿಚಾರಕ್ಕೆ ಸಂಬಂಧಿಸಿದಂತೆ ಜಂತರ್ ಮಂತರ್ನಲ್ಲಿ, ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯನ್ನು ನಡೆಸ್ಕೊಳ್ ನಡೆಸಬೇಕು ಎನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ಗಳನ್ನು ಹಾಕೊಂಡಿದ್ರು ಮೈತ್ರಿ ನಾಯಕರು. ಆದ್ರೆ ಇಲ್ಲಿ ಹೈಕಮಾಂಡ್ ನಾಯಕರಿಂದ ಯಾಕೆ ಅನುಮತಿ ಸಿಕ್ಕಿಲ್ಲ ಅಂತೇಳಿ.
ಸಂಪತ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ದೆಹಲಿಗೆ ಹೋಗಿ ಭೇಟಿ ಮಾಡಿ ಹೈಕಮಾಂಡ್ ನಾಯಕರ ಜೊತೆಯಲ್ಲಿ ಮಾತುಕತೆಯನ್ನ ಮಾಡಿದ್ದಾರೆ. ರಾಜ್ಯದ ಎಲ್ಲ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನ ನೀಡಿದ್ದಾರೆ. ಪಾದಯಾತ್ರೆ ಯಶಸ್ಸಿನ ಬಗ್ಗೆನೂ ಕೂಡ ಹೋಗಿ ಮಾಹಿತಿಯನ್ನ ವರದಿ ಒಪ್ಪಿಸಿ ಬಂದಿದ್ದಾರೆ. ಇದರ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯದಲ್ಲಿ ಪ್ರತಿಭಟನೆ ಸಾಕು ಬಿಜೆಪಿ ಸಾಕಷ್ಟು ಮಾಡಿದೆ. ಆದ್ರೆ ಇದನ್ನ ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ಬೇಕು ಅನ್ನೋ ಕಾರಣಕ್ಕಾಗಿ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯನ್ನ ಮಾಡಬೇಕು ಅನ್ನೋಂಥ ಪ್ಲಾನ್ ಅನ್ನ ಹಾಕೊಂಡಿದೀವಿ ಅನ್ನೋಂಥ ವಿಚಾರವನ್ನ ವಿಜೇಂದ್ರ ಅವರು ಹೈಕಮಾಂಡ್ ಮುಂದೆ ಪ್ರಸ್ತಾಪವನ್ನ ಇಟ್ಟಿದ್ದಾರೆ. ಆದ್ರೆ ಬಿಜೆಪಿ ಹೈಕಮಾಂಡ್ ಈ ಸಂದರ್ಭದಲ್ಲಿ ಬಹಳಷ್ಟು ವಿಚಾರವನ್ನ ಮಾಡಿದೆ. ಕಾರಣ ಏನಂತಂದ್ರೆ, ಯತ್ನಾಳ್ ಟೀಮ್, ಬಿಜೆಪಿಯ ಇನ್ನೊಂದು ಬಣ, ಬಿಜೆಪಿಯ ರಾಜ್ಯ ನಾಯಕರ ವಿರುದ್ಧವೇ ಗುಡುಗ್ತಾ ಇರುವಂತ ಇನ್ನೊಂದು ಬಣ, ಅವರು ಕೂಡ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಪ್ಲಾನ್ ಅನ್ನು ಮಾಡ್ಕೊಂಡಿದ್ರು. ಹೈಕಮಾಂಡ್ ಮಟ್ಟದಲ್ಲೂ ಸಹಿತ ಅದನ್ನ ಪ್ರಸ್ತಾಪ ಮಾಡಿ ಮಾತುಕತೆಯನ್ನು ಕೂಡ ಮಾಡ್ಲಿಕ್ಕೆ ಮುಂದಾಗಿದ್ರು. ಅವರಿಗೂ ಕೂಡ ಅವರು ಬೇಡ ಅನ್ನೋಂತ ಮಾತನ್ನ ಹೇಳಿದ್ರು. ಈಗ ಇಂಥ ಸಂದರ್ಭದಲ್ಲಿ ಒಂದು ಬಣಕ್ಕೆ ಬೇಡ ಅಂತ ಹೇಳಿ ಈಗ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಪ್ರಸ್ತಾಪವನ್ನು ಒಪ್ಪಿದ್ರೆ ಮತ್ತೆ ರಾಜ್ಯ ಬಿಜೆಪಿ ಘಟಕದಲ್ಲಿ ಸಮಸ್ಯೆ ಆಗತ್ತೆ. ಅಲ್ಲದೆ ವಿಚಾರಣೆ ಹಂತದಲ್ಲಿದೆ ಕೋರ್ಟ್ನಲ್ಲಿ ಇನ್ನು ಕೂಡ ಈ ವಿಚಾರ, ಮೂಡಾ ವಿಚಾರ. ಇಂತಹ ಸಂದರ್ಭದಲ್ಲಿ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಮಾಡೋದಕ್ಕಿಂತ ಕೋರ್ಟ್ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನೋಡಿ, ಕಾದು ನೋಡಿ ನಂತರ ಇದ್ರ ಬಗ್ಗೆ ತೀರ್ಮಾನ ತೆಗೆದುಕೊಂಡ್ರೆ ಉತ್ತಮ ಅನ್ನುವಂಥ ವಿಚಾರವನ್ನ ಹೈಕಮಾಂಡ್ ಕೂಡ ಹೇಳಿದೆ. ಆ ಕಾರಣಕ್ಕಾಗಿ ಸದ್ಯಕ್ಕೆ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಬೇಡ, ಮುಂದೆ ಅದಕ್ಕೆ ಸಂದರ್ಭ ಬಂದಾಗ ನಾವೇ ತಿಳಿಸ್ತೀವಿ, ಆಗ ಅಲ್ಲಿ ಜಂತರ್ ಮಂತರ್ನಲ್ಲಿ ನೀವೆಲ್ಲ ಕೂಡ ಪ್ರತಿಭಟನೆ ಮಾಡ್ಬೋದು ಬನ್ನಿ ಅನ್ನೋಂಥ ವಿಚಾರವನ್ನ ಹೈಕಮಾಂಡ್ ಹೇಳಿದೆ. ಸಂಪತ್, ಇದೇ ಸಂದರ್ಭದಲ್ಲಿ ಬೇರೆ ಬೇರೆ ವಿಚಾರಗಳು ಕೂಡ ಪ್ರಸ್ತಾಪ ಆಗಿದೆ. ಅಂದ್ರೆ ಯತ್ನಾಳ್ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನೋಂಥ ಆಗ್ರಹವನ್ನ ಸಾಕಷ್ಟು ಜನ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟ ಪತ್ರವನ್ನ ಕೂಡ ಬರೆದಿದ್ರು ಅನ್ನೋಂಥ ಮಾಹಿತಿ ಇದೆ. ಹೀಗಾಗಿ ವಿಜೇಂದ್ರ ಅವರು ಇಂಥ ಪ್ರಸ್ತಾಪವನ್ನು ಕೂಡ ಇಟ್ಟಿದ್ದಾರೆ. ಯತ್ನಾಳ್ ಅವರು ಪಕ್ಷದಲ್ಲಿ ಸಾಕಷ್ಟು ಅಸಮಾಧಾನವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ, ಒಂದು ಟೀಮ್ ಅನ್ನು ಕೂಡ ಕಟ್ತಾ ಇದ್ದಾರೆ. ಇದು ಪಕ್ಷದ ಸಂಘಟನೆಗೆ ಸರಿಯಾದಂತ ಬೆಳವಣಿಗೆ ಅಲ್ಲ, ಇದ್ರ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದಾಗ್ಲೂ ಸಹಿತ ಹೈಕಮಾಂಡ್ ತಟಸ್ಥವಾಗಿದೆ. ಯಾವುದಕ್ಕೂ ಕೂಡ ಆತುರದ ನಿರ್ಧಾರ ತೆಗೆದುಕೊಳ್ಳೋದು ಸರಿಯಲ್ಲ. ಪಕ್ಷ ಯಾವಾಗ್ಲೂ ಕೂಡ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವಾಗ ಹಲವು ರೀತಿಯಲ್ಲಿ ಯೋಚನೆ ಮಾಡುತ್ತೆ. ಈಗಾಗಲೇ ಹಿಂದೆನೂ ಕೂಡ ಇಂಥ ಸಂದರ್ಭ ಎದುರಾಗಿತ್ತು. ಬೇರೆ ಬೇರೆ ನಾಯಕರುಗಳು ಪಕ್ಷದ ವಿರುದ್ಧವೇ ಮಾತಾಡಿದಾಗ್ಲೂ ಸಹಿತ ಕ್ರಮವನ್ನ ತೆಗೆದುಕೊಂಡಿಲ್ಲ. ಎಸ್ ಟಿ ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್ ಅಂತ ಶಾಸಕರು, ಬಿಜೆಪಿ ಚಿಹ್ನೆ ಅಡಿಯಲ್ಲಿ ಆಯ್ಕೆಯಾದಂತಹ ಶಾಸಕರೇ ಪಕ್ಷದ ವಿರುದ್ಧವಾಗಿ ಚುನಾವಣೆ ಸಂದರ್ಭ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಪಕ್ಷದ ವಿರುದ್ಧವಾಗಿ ಕೆಲಸವನ್ನ ಮಾಡಿದ್ದಾರೆ. ಅಂತವ್ರ ವಿರುದ್ಧನೂ ಕೂಡ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಆಗ್ರಹ ಇದೆ. ಅದ್ರ ಬಗ್ಗೆ ಕೂಡ ಈಗಲೇ ಕ್ರಮ ತೆಗೆದುಕೊಳ್ಳೋದು ಸರಿಯಲ್ಲ. ಸಮಯ ಬಂದಾಗ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತೀವಿ. ಹಿಂದೆನೂ ಸಹಿತ ಮಾತಾಡದಂತವ್ರು, ಪಕ್ಷ ವಿರುದ್ಧ ಮಾತಾಡದಂತವರಿಗೆ ಪಕ್ಷ ಏನು ಸ್ಥಾನಮಾನ ನೀಡಬೇಕು, ಏನು ಕ್ರಮವನ್ನ ತೆಗೆದುಕೊಳ್ಬೇಕು ಅದನ್ನ ಚುನಾವಣೆ ಸಂದರ್ಭದಲ್ಲಿ ತೆಗೆದುಕೊಂಡಿದೆ. ಅದನ್ನ ನೀವು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಪರ್ಯಾಯವಾಗಿ ಕ್ರಮ ತೆಗೆದುಕೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಪಕ್ಷ ಸಂಘಟನೆ ವಿರುದ್ಧ, ಪಕ್ಷದ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತಹ ಕ್ಷೇತ್ರದಲ್ಲಿ ಪರ್ಯಾಯ ನಾಯಕರನ್ನ ಹುಟ್ಟು ಹಾಕೋದ್ರ ಬಗ್ಗೆ ನೀವು ಚಿಂತನೆಯನ್ನ ಮಾಡಿ, ಅದರ ಅಂತವ್ರು ಯಾರಿದಾರನ್ನ ಗುರುತು ಗುರುತಿಸುವಂತ ಕೆಲಸ ಮಾಡಿ, ಅಂತವರಿಗೆ ಹೆಚ್ಚಿನ ಅವಕಾಶವನ್ನ ನೀಡಿ ಅನ್ನೋಂಥ ಸಲಹೆಯನ್ನ ಕೊಟ್ಟಿದೆ ಹೈಕಮಾಂಡ್ ಅನ್ನೋಂಥ ಮಾಹಿತಿ ಲಭ್ಯ ಆಗಿದೆ. ಕಾರಣ ಏನಂತಂದ್ರೆ, ತಕ್ಷಣಕ್ಕೆ ಈಗ ಕ್ರಮ ತೆಗೆದುಕೊಂಡ್ರೆ ಅಲ್ಲಿ ಆ ಕ್ಷೇತ್ರದಲ್ಲಿ ಇನ್ನೊಬ್ಬ ನಾಯಕ ಯಾರು ಅಂತ ಗೊಂದಲಗಳು ಸೃಷ್ಟಿ ಆಗತ್ತೆ. ಮತ್ತೆ ಈ ತಕ್ಷಣ ಕ್ರಮ ತೆಗೆದುಕೊಂಡ್ರೆ ಚುನಾವಣೆ ಕೂಡ ಸಾಕಷ್ಟು ದೂರ ಇರುವಂತ ಹಿನ್ನೆಲೆಯಲ್ಲಿ ಅದು ಯಾವುದೇ ರೀತಿಯ ಪರಿಣಾಮ ಕೂಡ ಬೀರಲ್ಲ. ಕ್ರಮ ತೆಗೆದುಕೊಂಡ್ರೆ ಅದರಿಂದ ಪರಿಣಾಮ ಬೀರಬೇಕು, ಉಳಿದವರು ಕೂಡ ಅದರಿಂದ ಪಾಠ ಕಲಿಯುವಂತಾಗ್ಬೇಕು. ಪಕ್ಷದಲ್ಲಿ ನೇರವಾಗಿ ಉಚ್ಚಾಟನೆಯೋ ಅಮಾನತೋ ಇನ್ನೊಂದು ಮಾಡೋದಕ್ಕಿಂತ ಹೆಚ್ಚಾಗಿ ಪಕ್ಷ ಸಂಘಟನೆ, ಪಕ್ಷದ ವಿರುದ್ಧ ಮಾತಾಡ್ತಾ ಹೋದಂತವರಿಗೆ ಪಕ್ಷದಲ್ಲಿ ಏನಾಗತ್ತೆ ಮುಂದೆ ಅನ್ನೋದು ಈ ಹಿಂದೆ ಕೂಡ ಅನುಭವ ಆಗಿದೆ ಒಂದಷ್ಟು ನಾಯಕರುಗಳಿಗೆ, ಮುಂದೆ ಕೂಡ ಅದು ಆ ರೀತಿ ಆಗಬೇಕು. ಕೇವಲ ಕ್ರಮ ತೆಗೆದುಕೊಳ್ಳೋದು ಮಾತ್ರ ಅಲ್ಲ, ಕ್ರಮ ತೆಗೆದುಕೊಂಡ್ರೆ ಅವರು ಉಚ್ಚಾಟನೆ ಮಾಡ್ಬೋದು, ಶಾಸಕರು ಆತರ ಮಾತಾಡಿದ್ರೆ ಅವ್ರನ್ನ ಉಚ್ಚಾಟನೆ ಮಾಡ್ಬೋದು, ಆದ್ರೆ ಅವರು ಪಕ್ಷೇತರ ಶಾಸಕರಾಗಿ ಉಳ್ಕೊಳ್ತಾರೆ. ಇದರಿಂದ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಹಾಗಾಗಿ ಸಾಧ್ಯ ಆದಷ್ಟು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡಿ, ಅವರನ್ನ ಸರಿಪಡಿಸುವಂತ ಒಂದು ಪ್ರಯತ್ನವನ್ನ ಮಾಡಿ. ಆದಾಗ್ಯೂ ಕೂಡ ಅವರು ಸರಿ ಹೋಗದೇ ಇದ್ರೆ, ಪಕ್ಷದಲ್ಲಿ ಅವರು ಹೊಂದಿಕೊಂಡು ಹೋಗದೇ ಇದ್ದ ಸಂದರ್ಭದಲ್ಲಿ ಅವನ್ ಅಂತಹ ಕ್ಷೇತ್ರದಲ್ಲಿ ಪರ್ಯಾಯ ನಾಯಕರನ್ನ ಗುರುತಿಸಿ ಮುಂದಿನ ಚುನಾವಣೆ ಸಂದರ್ಭದಲ್ಲಿ ಅಂತವರಿಗೆ ಅವಕಾಶವನ್ನ ಮಾಡಿಕೊಳ್ಳಿಕ್ಕೆ ಹೈಕಮಾಂಡ್ ಕೂಡ ಒಪ್ಪಿಗೆಯನ್ನ ಸೂಚಿಸುತ್ತೆ. ಅದರ ಬಗ್ಗೆ ಚಿಂತನೆಯನ್ನ ಮಾಡಿ ಅನ್ನುವಂತ ಸಲಹೆಯನ್ನ ಹೈಕಮಾಂಡ್ ನಾಯಕರು ವಿಜೇಂದ್ರ ಅವರಿಗೆ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗಿದೆ. ಹಾಗಾಗಿ ವಿಜೇಂದ್ರ ಅವರು ದೆಹಲಿಗೆ ಹೋಗಿ ಬಂದ ನಂತರದಲ್ಲಿ ಇವತ್ತು ಕೂಡ ಅವರು ಪಕ್ಷದ ಕಚೇರಿಯಲ್ಲಿ ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು, ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಬಂದಿದ್ದೀನಿ, ಹಲವಾರು ವಿಚಾರವನ್ನ ಚರ್ಚೆ ಮಾಡಿದ್ದೀನಿ, ಪಕ್ಷದಲ್ಲಿ ತೆಗೆದುಕೊಂಡಂತ ನಿರ್ಧಾರಗಳು ಆತುರ ಆತುರ ಅಂದ್ರೆ ತುರ್ತಾಗಿ ತೆಗೆದುಕೊಂಡ ನಿರ್ಧಾರ ಪಾದಯಾತ್ರೆ ಅಂತ ವಿಚಾರ ಕೂಡ ಸಕ್ಸಸ್ ಆಗಿದೆ, ಹಲವರು ಬೆಂಬಲವನ್ನ ಸೂಚಿಸಿದ್ದಾರೆ, ಎಲ್ಲರೂ ಕೂಡ ಬೆಂಬಲವನ್ನ ನೀಡಿರೋ ಕಾರಣಕ್ಕಾಗಿ ಇದು ಸಕ್ಸಸ್ ಆಗಿದೆ ಅಂತ ಮಾತನ್ನ ಹೇಳಿದ್ದಾರೆ. ಆದ್ರೆ ಅದರ ಅರ್ಥ ಹಲವರು ಬೆಂಬಲ ಸೂಚಿಸಿದ್ದಾರೆ ಅಂದ್ರೆ ಒಂದಷ್ಟು ಜನ ಬೆಂಬಲ ಸೂಚಿಸದೇ ಇದ್ರು ಸಹಿತ, ಪಕ್ಷದ ವಿರುದ್ಧ ಕೆಲಸ ಮಾಡದೇ ಇದ್ರು ಸಹಿತ ಅದಕ್ಕೆ ಹೈಕಮಾಂಡ್ ತಲೆ ಕೆಡಿಸ್ಕೊಂಡಿಲ್ಲ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ದಾರೆ. ಹೀಗಾಗಿ ಸದ್ಯಕ್ಕೆ ಜಂತರ್ ಮಂತರ್ನಲ್ಲಿ ಬಿಜೆಪಿ ಯಾವುದೇ ರೀತಿಯ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳುವ ಸಾಧ್ಯತೆ ಕಡಿಮೆ ಇದೆ. ಹೈಕಮಾಂಡ್ ನಿರಾಕರಿಸಿರುವಂತಹ ಹಿನ್ನೆಲೆಯಲ್ಲಿ ಕೋರ್ಟ್ ತೀರ್ಪು ಬಂದ ನಂತರದಲ್ಲಿ ಅದರ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಮತ್ತೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡದವ್ರ ವಿರುದ್ಧನೂ ಸಹಿತ ತಕ್ಷಣಕ್ಕೆ ಯಾವುದೇ ರೀತಿಯ ಕ್ರಮ ಇಲ್ಲ ಅನ್ನೋದು ಕೂಡ ಸ್ಪಷ್ಟ ಆಗತ್ತೆ. ಅಂತವರಿಗೆ ಪರೋಕ್ಷ ಸಂದೇಶ ರವಾನೆ ಮಾಡಿರೋದೇನಂದ್ರೆ ಅವರಿಗೆ ಮುಂದಿನ ಚುನಾವಣೆ ಸಂದರ್ಭದಲ್ಲಿ ಟಿಕೆಟ್ ಸಿಗೋದು ಅನುಮಾನ ಅನ್ನೋದನ್ನ ಪರೋಕ್ಷವಾಗಿ ಹೈಕಮಾಂಡ್ ಈಗಾಗಲೇ ಸೂಚನೆಯನ್ನ ಕೊಟ್ಟಿದೆ. ಅಂದ್ರೆ ಇನ್ನೊಬ್ಬ ನಾಯಕರನ್ನ ಅವರ ಕ್ಷೇತ್ರದಲ್ಲಿ ಹುಟ್ಟಾಕಿ ಅನ್ನೋದರ ಅರ್ಥ ಇವರಿಗೆ ಟಿಕೆಟ್ ಸಿಗಲ್ಲ, ಪಕ್ಷ ವಿರುದ್ಧ ಮಾತಾಡ್ಕೊಂಡಿರ್ಲಿ, ಅವರು ತನ್ನಿಂತಾನೇ ಮೂಲೆ ಗುಂಪಿಗೆ ಹೋಗ್ತಾರೆ ಅನ್ನೋದನ್ನ ಪರೋಕ್ಷವಾಗಿ ಹೈಕಮಾಂಡ್ ಹೇಳಿ ಕಳಿಸಿದೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಸಂಪತ್.
ಜನಾರ್ದನ್, ಇನ್ನೊಂದ್ ಕಡೆಯಲ್ಲಿ ಸದ್ಯದ ಸದ್ಯದಲ್ಲಿ ದೆಹಲಿಯಲ್ಲಿ ಪ್ರತಿಭಟನೆ ಬೇಡ, ಸಂದಾ ಸಂದರ್ಭ ಬಂದಾಗ ನಾವೇ ತಿಳಿಸ್ತೀವಿ ಅಂತೇಳಿ ಹೈಕಮಾಂಡ್ ನಾಯಕರು ಹೇಳಿದ್ದಾರೆ ಎನ್ನಲಾಗ್ತಾ ಇದೆ. ಯಾವ ಸಂದರ್ಭಕ್ಕೋಸ್ಕರ ಬಿಜೆಪಿ ಹೈಕಮಾಂಡ್ ನಾಯಕರು ಕಾಯ್ತಾ ಇದ್ದಾರೆ ಹಾಗಾದ್ರೆ?
ಸಂಪತ್, ಖಂಡಿತ ಅಂದ್ರೆ ಇಲ್ಲಿ ಸಂದರ್ಭಕ್ಕೆ ಕಾಯುದಂತಂದ್ರೆ ಈಗ ಸದ್ಯಕ್ಕೆ ವಿಚಾರ ಕೋರ್ಟ್ ನಲ್ಲಿದೆ, ಹೈಕೋರ್ಟ್ ನಲ್ಲಿ ವಿಚಾರಣೆ ನಡೀತಾ ಇದೆ. ಮುಖ್ಯಮಂತ್ರಿಗಳ ಮೂಡಾ ವಿಚಾರವನ್ನ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಹೇಳಿ ಒಂದಷ್ಟು ಜನ ಖಾಸಗಿ ದೂರನ್ನ ಸಲ್ಲಿಸಿರುವಂತಹ ಹಿನ್ನೆಲೆಯಲ್ಲಿ ಆ ಮೂವರ ದೂರಿನ ಆಧರಿಸಿ ಹೈ ಕೋರ್ಟ್ ನಲ್ಲಿ ಚರ್ಚೆ ನಡೀತಾ ಇದೆ, ವಿಚಾರಣೆ ನಡೀತಾ ಇದೆ. ವಿಚಾರಣೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ರಾಜೀನಾಮೆ ಕೇಳೋದಕ್ಕಿಂತ ಹೆಚ್ಚಾಗಿ ವಿಚಾರಣೆ ಮುಗಿದ ಮೇಲೆ ಕೋರ್ಟ್ ಏನ್ ತೀರ್ಪು ಕೊಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಒಂದ್ ವೇಳೆ ಕೋರ್ಟ್ ತೀರ್ಪು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದೇ ಇದ್ರೆ ಜಂತರ್ ಮಂತರ್ಗೆ ಹೋಗಿ ಪ್ರತಿಭಟನೆ ಮಾಡಿಯೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಇರಲ್ಲ. ಆ ರೀತಿ ಒಂದ್ ವೇಳೆ ಕೋರ್ಟ್ ವಿಚಾರಣೆಗೆ ತನಿಖೆ ನಡೆಸೋದಕ್ಕೆ ಅವಕಾಶ ಕೊಡ್ತು, ಅನುಮತಿ ಕೊಟ್ಟಿತು ಅಂತಂದ್ರೆ ಅಂತಹ ಸಂದರ್ಭದಲ್ಲಿ ತಕ್ಷಣನೇ ಅವರು ರಾಜೀನಾಮೆಯನ್ನ ಕೊಡ್ಬೇಕು. ಒಂದ್ ವೇಳೆ ಕೊಟ್ಟಿಲ್ಲ ಅಂತಂದ್ರೆ ಆವಾಗ ವೆರಿ ನೆಕ್ಸ್ಟ್ ಡೇ ಇಂದನೇ ಬಿಜೆಪಿ ಆಕ್ಟಿವ್ ಆಗಿ ಪ್ರತಿಭಟನೆಯನ್ನ ಮಾಡೋದಂತ ಪ್ರಯತ್ನ ಮಾಡ್ಲಿ, ರಾಜ್ಯ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ಲಿ, ಜಂತರ್ ಮಂತರ್ನ ಕೂಡ ಅದನ್ನ ವೇದಿಕೆಯನ್ನಾಗಿ ಬಳಸ್ಕೊಳ್ಳಿ, ಅಲ್ಲಿವರೆಗೆ ಕಾಯ್ಬೇಕು.
ಆತುರ ಆತುರದಲ್ಲಿ ಬೇಡ. ಈಗಾಗಲೇ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರೋದಕ್ಕೋಸ್ಕರ ಪ್ರತಿಭಟನೆ ಆಗಿದೆ, ರಾಜ್ಯಾದ್ಯಂತ ಪ್ರತಿಭಟನೆ ಆಗಿದೆ, ಜಿಲ್ಲಾ ಮಟ್ಟದಲ್ಲಿ ಕೂಡ ಪ್ರತಿಭಟನೆ ಆಗಿದೆ, ಪಾದಯಾತ್ರೆ ಆಗಿದೆ. ಇದೆಲ್ಲವೂ ಕೂಡ ಒಂದ್ ಕಡೆಯಲ್ಲಿ ಒತ್ತಡ ಹೇರುವಂತ ಕೆಲಸ ಆಗಿ ಹೋಗಿದೆ. ಈಗ ರಾಜ್ಯಪಾಲರ ನಿರ್ಣಯವನ್ನ ಕೋರ್ಟ್ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ, ರಾಜ್ಯಪಾಲರ ತೀರ್ಮಾನದ ನಿರ್ಣಯದ ಮೇಲೆ ಕೋರ್ಟ್ ಏನ್ ಹೇಳುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಆ ನಂತರದಲ್ಲಿ ಪ್ರತಿಭಟನೆಗೆ ಜಂತರ್ ಮಂತರ್ನಲ್ಲಿ ಅಂದ್ರೆ ಇದು ಈ ವಿಚಾರವನ್ನ ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ಬೇಕು ಅನ್ನೋ ಕಾರಣಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇರೋ ಹಿನ್ನೆಲೆಯಲ್ಲಿ ಕೋರ್ಟ್ ಆದೇಶ ಕೊಟ್ಟ ನಂತರವೂ ಸಹಿತ ಒಂದು ವೇಳೆ ಆದೇಶ ತನಿಖೆಗೆ ಅವಕಾಶ ಕೋರ್ಟ್ ಆದೇಶ ಕೊಟ್ಟಿತು ಅಂತಂದ್ರೆ ಆ ನಂತರನೂ ರಾಜೀನಾಮೆ ಕೊಡದೇ ಇದ್ರೆ ಅವರು ಸುಪ್ರೀಂ ಕೋರ್ಟಿಗೆ ಹೋಗಿ ಮತ್ತೆ ಮನೆ ಮೇಲ್ಮನವಿ ಸಲ್ಲಿಸೋದು ಎಲ್ಲವನ್ನೂ ಕೂಡ ಮಾಡುವಂತ ಪ್ರಯತ್ನ ಮಾಡೇ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಇವ್ರು ರಾಜೀನಾಮೆ ಕೊಡದೆ ಮುಂದುವರಿಯುವಂತ ಪ್ರಯತ್ನವನ್ನ ಮಾಡಿದ್ರೆ ಆಗ ಪ್ರತಿಭಟನೆಯನ್ನ ಮಾಡಿ ಕಾಂಗ್ರೆಸ್ನ ವಿಚಾರವಾಗಿ ದೇಶಾದ್ಯಂತ ವಿಚಾರವನ್ನು ತಿಳಿಸುವಂತ ಕೆಲಸವನ್ನ ಬಿಜೆಪಿ ಮಾಡಬೇಕು, ಆವಾಗ ತಿಳಿಸ್ತೀವಿ ಅನ್ನುವಂತ ವಿಚಾರವನ್ನ ಹೇಳಿದೆ. ಇಲ್ಲಿ ಎರಡು ವಿಚಾರ ಸಂಪತ್ತು. ಒಂದು, ಬಿಜೆಪಿ ಪ್ರತಿಭಟನೆ ಮಾಡ್ಲಿಕ್ಕೆ ಹೊರಟ್ರೆ ಇಲ್ಲಿ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಒಂದು ಬಣ ಮಾತ್ರ ಪ್ರತಿಭಟನೆ ಮಾಡುತ್ತೆ. ಇನ್ನೊಂದು ಪ್ರತಿಭಟನೆಗೆ ಯತ್ನಾಳ್ ಅವರು ಕೇಳಿದಂತ ಹಿನ್ನೆಲೆಯಲ್ಲಿ ಅವರು ಪ್ರತ್ಯೇಕ ಪ್ರತಿಭಟನೆಗೆ ಅವಕಾಶವನ್ನ ಕೇಳ್ತಾ ಇರ್ತಾರೆ. ಇದು ಎರಡನ್ನೂ ಸಮ್ಮಿಳಿಸುವಂತ ಕೆಲಸ, ಅಂದ್ರೆ ಇಬ್ಬರನ್ನೂ ಸೇರಿಸಿ ಪ್ರತಿಭಟನೆ ಮಾಡಿಸುವಂತ ಕೆಲಸ ಆಗಬೇಕು, ಜೊತೆಗೆ ಅದಕ್ಕೆ ಸಂದರ್ಭವೂ ಕೂಡ ಕೂಡಿ ಬರಬೇಕು ಅನ್ನೋದು ಹೈಕಮಾಂಡ್ ನ ಲೆಕ್ಕಾಚಾರ. ಹಾಗಾಗಿ ಕಾದು ನೋಡಿ ಅನ್ನುವಂತ ವಿಚಾರವನ್ನ ಅಥವಾ ಕಾದು ವೇಟ್ ಮಾಡಿ ನಂತರ ತಿಳಿಸ್ತೀವಿ ಅನ್ನುವಂತ ಮಾತನ್ನ ಹೈಕಮಾಂಡ್ ಹೇಳಿದನಂತ ಮಾಹಿತಿ ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.